ನೋಡಿ ಫ್ರೆಂಡ್ಸ್, ಇವು night food vlog ಇಡ್ತಾ ಇದ್ದೀನಿ. ನೈಟ್ ಫುಡ್ ಇಡ್ತಾ ಇರೋದು ನೋಡ್ರಿ. ಒಂದು ನಾಯಿನ ಕಂಡ್ರೆ ಇನ್ನೊಂದು ನಾಯಿಗಾಗಲ್ಲ. ಎಷ್ಟು ಗಲಾಟೆ ಅಂದರೆ ಅಷ್ಟು ಗಲಾಟೆ ನೋಡ್ರಿ, ತುಂಬ ಗಲಾಟೆ. ಅದು ಸ್ವಲ್ಪ ವಯಸ್ಸಾಗಿದೆಯಲ್ಲ, ಆ ಡಾಗ್ ನೋಡಿದ್ರೆ ಈ ನಮ್ಮ ಕರನಿಗಾಗಲ್ಲ. ನೋಡ ನೋಡ, ಊಟ ತಿನ್ನೋಕ್ಕೆ ಬಿಡಲ್ಲ ಫ್ರೆಂಡ್ಸ್, ಕಾಟ ಕೊಡ್ತಾ ಇರ್ತವೆ ನೋಡಿ.
ಇಬ್ಬರ ಜಗಲಲ್ಲಿ
ಅದು ಜಿಮ್ಮಿ, ಅದು ತಿಂದು ತಿನ್ನೋದು, ಅದನ್ನು ಬಿಟ್ಟು ಅದ್ರ ಊಟ ಬಿಡೋದು, ಇನ್ನೊಂದು ನಾಯಿಗೆ ಹಾಕಿರೋ ಊಟ ತಿನ್ನೋಕೆ ಬರುತ್ತೆ ನೋಡಿರಿ.
ಎರಡು ಎರಡು ನಾಯಿಗಳು ತಿನ್ನೋದು.
ನಮ್ಮ ಕರೆಂದು ಜಾಸ್ತಿ ಆಗಿದೆ, ಊಟ ತಿನ್ನೋಕ್ಕೆ ಬಿಡಲ್ಲ.
ಏం ಗಿತ್ತಕ್ಕ ಏం ಚಾರ
ಹ್ಞೂ ನೋಡ್ರಿ, ತಿಂದುಬಿಡ್ತು, ಎಲ್ಲವೂ ಊಟ ತಿಂದುಬಿಡ್ತು. ಇನ್ನೊಂದು ಡಾಗ್ ಬರಬೇಕು, ಅದಕ್ಕೆ ಕಾಯ್ತಾ ಇದ್ದೀನಿ ನಾನು. ಹ್ಞೂ ಪದ
<laughs>
ಇಂದ ತಿನ್ನು, ಈಗ ತಿನ್ನು
ಚಿಕನ್ ತಿನ್ನಿರಿ, ಚಿಕನ್
ತಿನ್ನು. ಆಯ್ ನೋಡ್ರಿ ಏನು ಆಟ ಆಡ್ತಾಯಿದೆ ನೋಡ್ರಿ.
ಆಡು ಆಗ
ಆ ಪ್ಲೇಟಲ್ಲಿರೋ ತಿನ್ಬೇಕಂತೆ ಅದು. ಅಲ್ಲ ಅಲ್ಲಿ ನೋಡ್ರಿ ಏನು ಕಾಟ ಕೊಡ್ತಾ ಇದೆಯಾ ಪ್ಲೇಟ್ಗೆ. ನಾನು ಇನ್ನೊಂದು ಡಾಗ್ ಬರುತ್ತೆ, ಅದಕ್ಕೆ ಹಾಕೋಣ ಬೇಡ ತಿಂದಿಲ್ಲ ಅಂತ ನಾನು ನೋಡಿದ್ರೆ ಇದಕ್ಕೆ ಬೇಕಂತೆ ಅದೂ.
ಓಯ್ ಹನಿ ಹನಿ ಕಂಟ್ರೋಲ್.
ಅಬ್ಬಬ್ಬಬ್ಬಬ್ಬಬ್ಬ ನೋಡ್ರಿ, ಈ ನಾ ಈ ಡಾಗು ಈ ಡಾಗ್ ಆಗಲ್ಲ, ಆ ಡಾಗ್ ಕಂಡ್ರೆ ಈ ಈ ಈ ಡಾಗ್ ಆಗಲ್ಲ. ಸರಿ ಹೋಗಿದೆ, ನಾಲ್ಕು ಡಾಗ್ಸು ಕರೆಕ್ಟಾಗಿದ್ದಾವೆ, ಏನು ಮಾಡೋಕ್ಕಾಗಲ್ಲ, ಒಂದನ್ನು ಕಂಡ್ರೆ ಒಂದಕ್ಕಾಗಲ್ಲ.
ಓಯ್ ಹನಿ ಕಂಟ್ರೋಲ್ ಕಂಟ್ರೋಲ್ ಹನಿ ಕಂಟ್ರೋಲ್
ನಗು ಬರುತ್ತೆ ನನಗೆ ಅವ್ರು ನೋಡ್ತಾ ಇದ್ದರೆ, ಏನು ಮಾಡೋಕ್ಕಾಗಲ್ಲ.
ಕಂಟ್ರೋಲ್ ಹನಿ ಕಂಟ್ರೋಲ್.
ಇಷ್ಟೇ ಫ್ರೆಂಡ್ಸ್ ಬ್ಲಾಗ್. ನಿಮಗೆ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಅದು ಮೊದಲು
ಆ್ಯಂಡ್ ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ.
ಹೈ ಶೋಯಿ
ಅಲ್ಲಿವರೆಗೂ take care, bye bye, good night.
ಗುರ್ರಂಟವು ನನ್ನೇನೆ.